ನಮಸ್ಕಾರ. ತಾವು ತಮ್ಮ ತಂಡ ಅದ್ಭುತವಾದಂಥ ಭಜನೆಯನ್ನು ಮಾಡ್ತೀರಾ? ಹಾಗಾದರೆ ಖಂಡಿತ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ನೀವು ಗೆಲ್ಬೋದು. ಹೇಗೆ ಅಂತ ಹೇಳ್ತೀನಿ. ಈ ರೀಲ್ನ ಸೇವ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಮ್ಮ ತುಮಕೂರು ದಸರಾ ಸಮಿತಿಯವರು ಮೂವತ್ತೈದು ವರ್ಷಗಳಿಂದ ವಿಜೃಂಭಣೆಯಾಗಿ ದಸರಾ ಕಾರ್ಯಕ್ರಮವನ್ನು, ದಸರಾ ಉತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷನೂ ಕೂಡ ಮಾಡ್ತಾ ಇದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ, ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆಗೆ ಈ ಭಜನಾ ಸ್ಪರ್ಧೆ ನಡೀತದೆ. ಪ್ರವೇಶ ಶುಲ್ಕ ಕೇವಲ ಇನ್ನೂರು ರೂಪಾಯಿ ಕೊಟ್ಟು ಈ ಸ್ಪರ್ಧೆಗೆ ತಾವು ಕೂಡ ಭಾಗವಹಿಸಬಹುದಾಗಿದೆ. ನಗದು ಬಹುಮಾನದ ಜೊತೆಗೆ ಪಾರಿತೋಷಕ ಕೂಡ ಸಿಗ್ತದೆ. ಮೊದಲನೇ ಬಹುಮಾನ ಹತ್ತು ಸಾವಿರ, ಎರಡನೇ ಬಹುಮಾನ ಎಂಟು ಸಾವಿರ, ಹಾಗೆ ಮೂರನೇ ಬಹುಮಾನ ಆರು ಸಾವಿರ ಆಗಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಂಡಂತಹ ನಂಬರ್ಗೆ ದಯವಿಟ್ಟು ಸಂಪರ್ಕಿಸಿ. ಧನ್ಯವಾದಗಳು.